Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. Friends, ನಾನು ಅದೇ ನಿನ್ನೆ ಹೇಳ್ದಾಗೆ ಮದುವೆಗೆ ರೆಡಿ ಆಗಿದ್ದೀವಿ. ಸೊ ನೋಡಿ,
ಸೊ ಫೈನಲಿ ಮದುವೆಗೆ ರೆಡಿ ಆಗಿದ್ದೀವಿ, ಹೊರಡ್ಬೇಕು ಇವಾಗ. ಸಾಹೇಬ್ರು ರೆಡಿ. ಸೊ ಫ್ಯಾಮಿಲಿ ಮದುವೆಗೆ ಹೋಗೋಕ್ಕೆ ರೆಡಿ. ಯಶ್ ಬಾಯ್ಲಿ, ಎಲ್ಲಿಗೆ ಹೋಗ್ತಾ ಇದೀಯ ಯಶು?
ಮದುವೆ ಮನೆಗೆ.
ಮದುವೆ ಮನೆಗೆ. ಯಾರ್ದು ಮದುವೆ?
ನನ್ನ ಮಾಮಂದು.
ಮಾಮ. ಸೊ ಮದುವೆ ನೆಲಮಂಗ್ಲದ ಹತ್ರ ಇರೋದು. ಹೊರಡಬೇಕು, ಟೈಮ್ ಆಗಲೇ 7 o'clock ಆಗಿದೆ. ಸೊ ಮದುವೆ ಮನೇಲಿ ಸಿಗ್ತೀನಿ ಬನ್ನಿ.
ಸೊ ನಾನು ಆವಾಗಲೇ ಹೇಳ್ದಾಗೆ ನನ್ನ ಮನೆ ಬಿಟ್ಟಾಗಲೇ 7 o'clock ಆಗಿತ್ತು. ಮದುವೆ ಬಂದು ನೆಲಮಂಗ್ಲದ ಹತ್ರ ಇದ್ದಿದ್ದು. ಸೊ 1.5 hour time ತಗೋತು ಅಲ್ಲಿ ನಾವು ಅಲ್ಲಿಗೆ ಹೋಗಲಿಕ್ಕೆ. ನೋಡಿ, ಸುಂಕದಕಟ್ಟೆ ಅಲ್ಲಿ ಹೋಗ್ತಾ ಇದ್ದೀವಿ, ಎಷ್ಟು ಟ್ರಾಫಿಕ್ ಇದೆ ಅಂತ. ಸೊ ಫೈನಲಿ ನಾವು ಚೌಟ್ರಿ ಹತ್ರ ಬಂದ್ವಿ. ತುಂಬ ರಶ್ ಇತ್ತು, ತುಂಬ ಜನ ಇದ್ದರು ಕೂಡ. ನಮ್ಮ ಮನೆಯವರು ಎಲ್ಲಿ ಜಾಗ ಖಾಲಿ ಇದೆ ಅಲ್ಲಿ ನೋಡಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಬರ್ತೀನಿ ಅಂತೇಳಿ ಜಾಗ ನೋಡ್ತಾಯಿದ್ರು. ಸೊ ಗಾಡಿ ಪಾರ್ಕ್ ಮಾಡಿ ಮುಂದೆ ಈಗ ಹೋಗ್ತಾಯಿದ್ದೀವಿ. ನೋಡಿ, ನಯನ ಅಂತೇಳಿ ಹುಡುಗಿ ಹೆಸರು, ಹುಡುಗನ ಹೆಸರು ದಿಲೀಪ್ ಕುಮಾರ್ ಅಂತ. ಸೊ ಇದೇ ಮದುವೆಗೆ ಬಂದಿರೋದು. ಸೊ welcome drink ಅಂತೇಳಿ ಒಂದೊಂದು ಕಲ್ಲಂಗಡಿ ಜ್ಯೂಸ್ ಕೊಟ್ಟರು. ಸೊ ಜ್ಯೂಸ್ ಕುಡಿದು ಒಳಗಡೆ ಹೋಗ್ತಾ ಇದ್ದೀವಿ.
ಇಲ್ಲೂ ಕೂಡ ಅಷ್ಟೇ ರಿಸೆಪ್ಷನ್ಗೆ ನಿಲ್ಲಿಸಿದ್ರು ಆಲ್ರೆಡಿ ನಾವು ಬರೋಷ್ಟರೊಳಗೆ. ಅಲ್ಲೂ ತುಂಬ ಕ್ಯೂ ಇತ್ತು. ಅಲ್ಲೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಕ್ಯೂ ಅಲ್ಲಿ ನಿಂತು ಹೋಗ್ತಾಯಿದ್ದೀವಿ. ಸೊ ಇವನೇ ನಮ್ಮ ಮಾವನ ಮಗ ದಿಲೀಪ್ ಅಂತೇಳಿ. ರಿಸೆಪ್ಷನ್ಗೆ ಹೋಗಿ ನಿಂತು ಫೈನಲಿ ಕಂಗ್ರಾಟ್ಸ್ ಹೇಳಿ ಮುಂದೆ ಹೊರಟ್ವಿ. Once again wish you happy married life Dilip and Nayan ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿಂದ ನಾವು ನೆಕ್ಸ್ಟು ಮುಂದಕ್ಕೆ ಊಟಕ್ಕೆ ಹೊರಟ್ವಿ. ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ನೆಕ್ಸ್ಟು ನಮ್ಮ ರಿಲೇಟಿವ್ಸ್ಗಳು ಸಿಕ್ಕಿದ್ರು. ಸೊ ಅಲ್ಲಿ ಮಾತಾಡಿಕೊಂಡು ಹೊರಟ್ವಿ. ಸೊ ಫೈನಲಿ ಊಟ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಸೊ ಫ್ರೆಂಡ್ಸ್, ಇವತ್ತು ನಾನು ಮನೇಲಿ ಸ್ವೀಟ್ ಮಾಡಿದೆ. ಸ್ವೀಟ್ ಅಂದರೆ ಕೊಬ್ಬರಿ ಮಿಠಾಯಿ ಮಾಡಿದೆ. ಸೊ ಅಮ್ಮಂಗೆ ತುಂಬ ಇಷ್ಟ ಮಾಡಮ್ಮ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಮಾಡಿದ್ದೆ. ಹಾಗೆ ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಬೌಲಲ್ಲಿ ನಾನಿಲ್ಲಿ ಕೊಬ್ಬರಿ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಲ್ಲನೂ ಅಷ್ಟೇ ಕುಟ್ಟಿ ದಪ್ಪ ದಪ್ಪಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡೆ ಸ್ವಲ್ಪ ಕೊಬ್ಬರಿನ ಹೆಚ್ಚಿ ಮತ್ತು ಏಲಕ್ಕಿ ಎರಡನ್ನೂ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಏಲಕ್ಕಿ ಪೌಡ್ರು ಮಾಡ್ಕೊಳ್ಳೋಕೆ ಕೊಬ್ಬರಿ ಬೇಕು. ಅದಕ್ಕೆ ಬಾಣಲಿನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೆ. ಅದಕ್ಕೆ ಇವಾಗ ನಾನು ಬೆಲ್ಲನ ಆ್ಯಡ್ ಮಾಡ್ಕೋತೀನಿ ನೋಡಿ. ಸೊ ಇದಕ್ಕೆ ನಾನಿವಾಗ ಒಂದು ಲೋಟ ನೀರು ಹಾಕೋತಾ ಇದ್ದೀನಿ. ನೀರು ಅಷ್ಟೇ ಜಾಸ್ತಿ ಹಾಕೋದು ಬೇಡ, ನೋಡ್ಕೊಂಡು ಹಾಕೋಬೇಕು. ನಾನಿಲ್ಲಿ ಎರಡು ದಪ್ಪ ಅಚ್ಚು ಬೆಲ್ಲ ಎತ್ಕೊಂಡಿದ್ದೀನಿ, ದಪ್ಪದು ನೋಡಿ. ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಬಂದು ನಾನು 3 ಕೊಬ್ಬರಿ ತೊಗೊಂಡಿದ್ದೀನಿ. ಸೊ 2 ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಆವಾಗಲೇ ತೋರಿಸ್ದಾಗೆ ಹೆಚ್ಕೊಂಡಿರೋಂಥ ಕೊಬ್ಬರಿ ಮತ್ತು ಏಲಕ್ಕಿ ಕಾಯಿನ ನಾನು ಮಿಕ್ಸರ್ಗೆ ಹಾಕೋತಾ ಇದ್ದೀನಿ ನೋಡಿ. ಇದು ಕೂಡ ರೆಡಿ ಆಗ್ತಾಯಿದೆ.
ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ನಾನು ಮೊನ್ನೆ ವ್ಲಾಗಲ್ಲೂ ಹೇಳಿದ್ದೀನಿ, ನನಗೆ ಸ್ವೀಟ್ಗೆ ತುಪ್ಪ ಇಷ್ಟ ಆಗಲ್ಲ, ಸೊ ಆಯಿಲೇ ಬಳಸೋದು ನಾನು ಅಂತ. ನಾನಿವಾಗ ಅದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಏಲಕ್ಕಿ ಮತ್ತು ಕೊಬ್ಬರಿ, ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಮಿಕ್ಕಿದ ಕೊಬ್ಬರಿನೂ ಅಷ್ಟೇನೆ ಒಂದೊಂದು ರೌಂಡು ಇನ್ನೂ ದಪ್ಪ ದಪ್ಪದಾಗಿ ರುಬ್ಕೋತಾ ಇದ್ದೀನಿ. ನೋಡಿ, ಈ ಥರ ರುಬ್ಕೋತಾ ಇದ್ದೀನಿ. ಸೊ ಫೈನಲಾಗಿ ಎಲ್ಲ ಕೊಬ್ಬರಿನೂ ನಾನು ದಪ್ಪ ದಪ್ಪವಾಗಿ ರುಬ್ಕೊಂಡಾಯಿತು. ಸೊ ಅದನ್ನು ಇವಾಗ ನಾನು ಸ್ವಲ್ಪ ಬಿಸಿ ಬಿಸಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಎಷ್ಟು ದಿನ ಆದ್ರೂ, ಅಂದರೆ ಎಷ್ಟು ದಿನ ಅಂದರೆ ಮೀನ್ಸು 20 ಡೇಸು 15 ಡೇಸ್ ಗಂಟೆ ಇಟ್ಕೊಂಡು ನಾವು ತಿನ್ನಬೇಕು ಅಂತ ಅಂದ್ಕೊಂಡ್ರೆ ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಬೇಗ ಕೆಡಲ್ಲ ಕೂಡ. ಆ ಕಡೆ ಬೆಲ್ಲದ ಪಾಕ ರೆಡಿ ಆಗ್ತಾಯಿದೆ ನೋಡಿ. ನಾನು ಸ್ವಲ್ಪ ಆಯಿಲ್ ಬೇಕು ಅನ್ನಿಸ್ತು, ಸೊ ಆಯಿಲ್ ಕೂಡ ಆ್ಯಡ್ ಮಾಡಿಕೊಂಡೆ ಮತ್ತೆ ಒಂದು ಸ್ಪೂನಷ್ಟು. ನಮ್ಮನೇಲಿ ಸಕ್ಕರೆ ಹಾಕ್ಬಿಟ್ಟು ಈ ಥರ ಕೊಬ್ಬರಿ ಮಿಠಾಯಿ ಮಾಡಿದರೆ ಇಷ್ಟಪಡಲ್ಲ, ಸೊ ಹಾಗಾಗಿ ಬೆಲ್ಲನೇ ಹಾಕು ಅಂತ ಹೇಳಿದರು. ಸೊ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಸ್ಪೂನಷ್ಟು ಗಸಗಸೆ ಹಾಕೋತಾ ಇದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಗಸಗಸೆನೇ ಇದ್ರೆ ಹಾಕ್ಕೊಳ್ಳಿ. ನೋಡಿ, ಬೆಲ್ಲದ ಪಾಕ ಸಾಕು, ಗಟ್ಟಿ ಆಯಿತು. ಕೊಬ್ಬರಿ ಮಿಠಾಯಿ ತುಂಬ ಗಟ್ಟಿ ಬೇಕು ಅಂತ ಅನಿಸಿದರೆ ಗಟ್ಟಿ ಪಾಕ ತಗೊಳ್ಳಿ, ಇಲ್ಲ ಗಟ್ಟಿ ಬೇಡ ನಮ್ಗೆ ಸಾಫ್ಟಾಗಿ ಬೇಕು ಅಂತ ಹೇಳಿದರೆ ಸ್ವಲ್ಪ ತೆಳು ಪಾಕ ಥರ ಜಸ್ಟ್ ಕಾಯಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ ಟೇಸ್ಟು. ಬಟ್ ಗಟ್ಟಿಗೆ ಮಾಡಿಕೊಂಡ್ರೆ ಎಷ್ಟು ದಿನ ಆದರೂ ಕೆಡಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಗಟ್ಟಿ ಪಾಕ ತೊಗೊಂಡೆ ನಾನು. ಸೊ ಇನ್ನೊಂದು ಕಡೆ ಒಂದು ತಟ್ಟೆಗೆ ನಾನು ಎಣ್ಣೆ ಸವರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಪಾಕನ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿನೇ ಆಯಿತು. ನಾನು ಈ ಕಡೆ ಆ ಕಡೆ ನೋಡುವಷ್ಟರೊಳಗೆ ಸ್ವಲ್ಪ ಗಟ್ಟಿನೇ ಆಯಿತು. ಆಮೇಲೆ ನಾನು ಬೆಲ್ಲನ ಸೋಸಿ ಇಟ್ಕೊಂಡೆ, ಅದನ್ನು ತೋರಿಸಿಲ್ಲ ನಾನು. ಏನಾದರೂ ಕಸ ಕಡ್ಡಿ ಈ ಥರ ಇದ್ದರೆ ಅಂತೇಳಿ ನಾನು ಕರ್ಗಾಕಿದ್ನಲ್ವ ಬೆಲ್ಲನ, ಆವಾಗಲೇ ಸೋಸ್ಕೊಂಡಿದ್ದೀನಿ. ಸೊ ನೀವು ಅಷ್ಟೇ ಇದೇ ಥರ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಸೊ ಅಷ್ಟು ಬೇಕು ಅನ್ನಿಸ್ತು. ಸೊ ಎಲ್ಲ ಫುಲ್ ಹಾಕ್ಕೊಂಡು ಶಿಫ್ಟ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡಿ, ಕೊಬ್ಬರಿ ಮಿಠಾಯಿ ಆಗಿದೆ ಅಂದರೆ ಈ ಥರ ಅಂಟಲ್ಲ ಬಾಣಲಿಗೆ, ಈ ಥರ ಫ್ರೀಯಾಗಿ ಬಿಡುತ್ತೆ, ಆಗ ಆಗಿದೆ ಅಂತೇಳಿ ಒಳ್ಳೆಯ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಅದೇ ಸ್ವಲ್ಪ ಪಾಕ ಗಟ್ಟಿಯಾಯಿತು, ಸ್ವಲ್ಪ ಗಟ್ಟಿಯಾಗಿತ್ತು ಅಷ್ಟೇನೆ, ಅದು ಬಿಟ್ಟರೆ ಇನ್ನೇನೂ ಆಗಿರಲಿಲ್ಲ. ಸೊ ಇಷ್ಟೇನೆ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ತಟ್ಟೆಗೆ ಆಯಿಲ್ ಸವರಿ ಇಟ್ಕೊಂಡಿದ್ವಲ್ಲ, ಸೊ ಅದಕ್ಕೆ ಶಿಫ್ಟ್ ಮಾಡ್ಕೋತೀನಿ ನೋಡಿ. ನೋಡಿ, ಸ್ವಲ್ಪ ಪಾಕ ಎಳೆದು ಮಾಡಿಕೊಂಡು ಮಾಡ್ಕೊಳ್ಳಿ ನೀವು ಮಾಡ್ಕೊಳ್ಳೋದಾದರೆ. ನಾನು ಈ ಕಡೆ ಕೊಬ್ಬರಿ ಹುರ್ಕೊಂಡು ನಿಂತ್ಕೊಂಡೆ, ಸ್ವಲ್ಪ ಗಟ್ಟಿಯಾಯಿತು ಪಾಕ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ನೋಡಿ ಒಂದು ಸರಿ. ಸೊ ಇದನ್ನು ನಾನಿವಾಗ ಬಟ್ಲಲ್ಲಿ ನೀರು ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಕೈ ಹಚ್ಕೊಂಡು ಹಚ್ಕೊಂಡು ಹಾಗೇ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಬಿಸಿನಲ್ಲೇ ಪ್ರೆಸ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಕ್ಲೀನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಸೆಟ್ ಆಗುತ್ತೆ ಅದು. ಅದೇ ಥರ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಸ್ಪೂನಲ್ಲಿ ಮಾಡಿಕೊಂಡೆ, ಬಟ್ ಕೈಯಲ್ಲಿ ಮಾಡಿದ್ರೇ ಕಂಫರ್ಟಬಲ್ ಅನ್ನಿಸ್ತು. ಮತ್ತು ನಾನು ಕೈಯಲ್ಲೇ ಮಾಡ್ಕೊಂಡಿದ್ದೀನಿ. ತುಂಬ ಬಿಸಿ ಇತ್ತು, ಕೈ ಸುಟ್ಬಿಡ್ತು. ಸೊ ಇನ್ನೊಂದು ಸ್ಪೂನ್ ಮುಖಾಂತರ ತೆಗೀತಾ ಇದ್ದೀನಿ ನಾನು. ಸೊ ಇಷ್ಟೇನೆ, ಈ ಥರ ತಟ್ಕೊಂಡ್ರೆ ಸಾಕು. ಸೊ ಚೆನ್ನಾಗಿ ನಾನು ತಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಒಂದು ಚಾಕುಗೆ ನಾನು ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿಕೊಂಡು ಬಿಸಿ ಇರುವಾಗಲೇ ಕಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ತಣ್ಣಗಾದ್ಮೇಲೆ ನಾವು ಈ ರೀತಿ ನಮ್ಗೆ ಯಾವ ಶೇಪ್ ಬೇಕು ಆ ಥರ ಕಟ್ ಮಾಡೋಕ್ಕಾಗಲ್ಲ. ಸೊ ನಾವು ಬಿಸಿ ಇದ್ದಾಗಲೇ ಕಟ್ ಮಾಡಿ ಇಟ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ.
ಸೊ ನಾನಿದು ಕೊಬ್ಬರಿ ಮಿಠಾಯಿ ಮಾಡಿಟ್ಟು ಮದುವೆಗೆ ಹೋದ್ವಿ. ಸೊ ನೈಟು ನಾನು ಬಂದು ಇದನ್ನು ತಿನ್ನಬೇಕು ಅಂತ ಹೇಳ್ತಾ ಇದ್ದ ನನ್ನ ಮಗ. ಸೊ ಹಾಗೆ ಕಟ್ ಮಾಡಿದ ಪೀಸಸ್ ಎಲ್ಲ ತೆಗೆದು ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಫೈನಲಿ ಯಾವ ಥರ ಬಂದಿದೆ ಅಂತ ನೋಡಿ. ಟೇಸ್ಟು ತುಂಬ ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಆ್ಯಂಡ್ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮದುವೆ ಮುಗಿಸಿ ಬರುವಾಗ ಒಂದು ನನ್ನ ಮಗ ಸಾಂಗ್ ಹಾಕ್ಬಿಟ್ರೆ ಯಾವ ಥರ ಡ್ಯಾನ್ಸ್ ಮಾಡ್ತಾನೆ ಅನ್ನೋದನ್ನು ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದು. ಸೊ ಆ ವಿಡಿಯೋ ಕ್ಲಿಪ್ಪಿಂಗ್ನ ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅವನ ಜೊತೆ ನಾವು ಒಂದು ಆ್ಯಕ್ಟಿವ್ ಆಗಿದ್ದರೆ ಅವನು ಅಷ್ಟೇ ಫುಲ್ ಖುಷಿಯಾಗಿರ್ತಾನೆ. ಅದಕ್ಕೋಸ್ಕರ ಅವನ ಜೊತೆ ನಾನು ಅಷ್ಟೇ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye bye.